ನೋಡಿ ಸರೋಜಮ್ಮ, ನಮ್ಗೆ ನಿಮ್ಮ ಒಬ್ಬರದೇ ಅಲ್ಲ, ನಮಗಿನ್ನೂ ತುಂಬ ಕೆಲಸ ಇದೆ. ನಾನು ಹೊರ್ತೀನಿ, ಮತ್ತೆ ಬರ್ತೀನಿ ನಾನು. ಇಲ್ಲ ಮೇಡಮ್ ಅವರೇ, ನೀವು ಹೆಂಗೂ ಬಂದಿದ್ದೀರಾ, ಏನೋ ಒಂದು ಇತ್ಯರ್ಥ ಹಂಗೆ ಮಾಡ್ಕೊಟ್ಬಿಟ್ರಿ. ನಾನು ಇವ್ರ ಹತ್ರ ಹೇಗಕ್ಕಾಗಲ್ಲ, ನನ್ನೇನು ಉಳಿಸ್ತಾರೆ ಇವರು, ಸಾಯ್ಸಾಕ್ಬಿಡ್ತಾರೆ.
ಅಯ್ಯೋ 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 ಅಯ್ಯೋ, ನಿಂದೇನೋ ಬಾಯ ಇಲ್ಲ ಬಚ್ಚಲೆ. ಯಾರೋ ನೀನು ಸಾಯ್ಸೋಕೋದು? ಎಂಥ ಮಾತು ಮಾತಾಡ್ತೀಯ? ಅನ್ನ ತಿನ್ನೋ ಮಾತು ಮಾತಾಡೆ, ಮಣ್ಣು ತಿನ್ನೋ ಮಾತು ಮಾತಾಡಬೇಡ. ನಾವು ನಿನ್ನ ಸಾಯಿಸ್ಬಿಡ್ತೀರಾ? ಹಾಂ ಸರಿ ಸರಿ, ನಿನ್ನ ಸಾಯಿಸಬಿಡ್ತೀನಿ ನೋಡ. ಇವಾಗ ನಾನು ಬಂದು ಕತ್ತಿಸ್ಬಿಡ್ತೀನಿ.
ನೋಡ್ದಾ ಮೇಡಮ್ ಅವರೇ, ನೀವು ಇಟ್ಕೊಂಡು ಎಷ್ಟು ಮಾತಾಡ್ತಾನ ಅವನು? ಚಿಕ್ಕಣ್ಣ ಸುಮ್ಮನೆ.
ಎಂಥ ತಿಳಿದ ಸಿಂಚು ಇವಳು, ಸರಿಯಿಲ್ಲ ಇವಳು.
ಹೌದು, ಎಲ್ಲರೂ ಖುಷಿಯಾಗಿದ್ರಲ್ಲ, ಯಾಕೆ ಜಗಳ ಬಂತು?
ನಾನು ಹೇಳ್ತೀನಮ್ಮ, ನಾನು ಹೇಳ್ತೀನಿ ಯಾಕೆ ಜಗಳ ಬಂತು ಅಂತ. ಚೆನ್ನಾಗೇ ಇದ್ಲಮ್ಮ. ಈ ಊರಾಗ 10-10 ಜನ ಗುಂಪು ಮಾಡಿ ಇವಾಗ ಹೊಸ್ಕ ಸಾಲಗಳು ಕೊಡ್ತಾವ್ರಲ್ಲಮ್ಮ. 65-65 ಸಾವಿರ ದುಡ್ಡು ಕೊಡ್ತಾ ಇದ್ರಂತೆ ಒಬ್ಬೊಬ್ರ ಹೆಂಗ್ಸ್ರಕ. ಇವರು ಗುಂಪು ಮಾಡ್ಕೊಂಡವ್ರೆ. ಇವಳು ನಂಗೆ ಸಾಲ ಬೇಕು ಅಂತ ಹೋಗಿ ಕೂತ್ಕೊಂಡವಳೆ. ಆ ಸಾಲ ಕೊಡ್ಬೇಕಂದ್ರೆ ಗಂಡು ಹುಡುಗರು ಸೈನ್ ಹಾಕ್ಬೇಕಂತೆ ಮನ್ಯಾಗ್ನೋರು.
ಹಾಂ,
ಇವನ್ನ ಚಿಕ್ಕವನ್ನ ಕೇಳವಳೆ, ನಮ್ಮ ಕೃಷ್ಣನ ಕೇಳವಳೆ, ದೊಡ್ಡವನ್ನು ಕೇಳವಳೆ. ಅವ್ರು ಯಾರು ಸಾಲ ಗೀಸ್ಕೊಳಕ ಸೈನ್ ಹಾಕಲ್ಲ ಅಂತ ಹೇಳೋರೆ. ಇದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಅಂಬುಜಿ ಕಿವಿಗೆ ಬಿತ್ತದೆ. ಅವಳು ಬಂದು ಮನ್ಯಾಗ ಜಗಳ ಮಾಡಿದ್ಲು, ನಿಂಗೇನು ಕಮ್ಮಿ ಆಗದೆ, ನೀನೇನಕ್ಕೆ ಸಾಲ ಎತ್ಕೊಬೇಕು ಅಂತ. ಅದಕ್ಕೆ ಶುರು ಮಾಡಿದ್ಲಮ್ಮ, ಶುರು ಮಾಡಿದ್ಲು. 3 ದಿವಸ ಕೂತಿದ್ದ ಜಾಗದಾಗೆ ಕೂತವಳೆ. ಇವಳು ಬಲವಂತವಾಗಿ ಎಳ್ಕೊಂಬಂದು ಈಚೆಗೆ ಹಾಕಿದ್ಲು. ಅಷ್ಟೊತ್ತಿಗೆ ಅವ್ರ ಅಮ್ಮನ ಬಂದು ಹಿಂಗೆ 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 ಜಗಳ ಜಾಸ್ತಿ ಆಯಿತು. ಆಮೇಲೆ ನಮ್ಮ ಶಿವಪ್ಪನ ಬಂಗಾರಮ್ಮನ ಮಗಳು ಗೀತಕ್ಕ ಗಂಡು ನೋಡಿದ್ನು. ಗಂಡು ಬಂದು ಮನ್ಯಾಗ ಕೂತ್ಕೊಂಡು ಅಷ್ಟರೊಳಗಡೆ ಇವರಿಬ್ರು ಓಡೋಗ್ಬಿಟ್ರು.
ಥೋ ಕರ್ಮಾನಪ್ಪ. ಸಿಂಚು ಓಡೋಗಿಲ್ಲ, ಗಾಡಿನಾಗ ಹೋಗಿರೋದು. ನಮ್ಮದು ಕೂಟ್ರಿತ್ತಲ್ಲ ಕೂಟ್ರು, ಆ ಕೂಟ್ರಾಗ ಹೋಗಿರೋದು ಅವರು, ಓಡೋಗಿಲ್ಲ. ಎಲ್ಲಾರು ಓಡೋಗೋರು ಓಡೋಗೋರು ಅಂತ ಹೇಳ್ತಾರೆ.
ಓ, ಇದು ಸಂಘದ ದುಡ್ಡಿಂದ ಬಂದಿರೋದು ಜಗಳ.
ಹ್ಞೂನಮ್ಮ, ಈ ಸಂಘದ ದುಡ್ಡಿದ್ದಾನೆ ಬಂದಿದ್ದು ಮನ್ಯಾಗ ಜಗಳ. ಅದಕ್ಕೂ ಮುಂಚೆ ಚೆನ್ನಾಗೇ ಇತ್ತು. ಅದು ಮನ್ಯಾಗ ಒಂದು ಕೆಲಸ ಮಾಡಲ್ಲ, ಅಡುಗೆ ಮಾಡ್ತಾಳೆ. ಆ ಸಾಂಬಾರಾಗ ತರಕಾರಿ ಬೆಂದೇ ಇರಲ್ಲ, ಅರ್ಧಂಬರ್ಧ ಬೆಂದಿರ್ತದೆ. ಅಕ್ಕಿ ಒಂದು ಬೆಂದಿರ್ತದೆ, ಒಂದು ಬೆಂದಿರಲ್ಲ. ಯಾವುದೋ ಒಂದು ಕಾಟಾಚಾರ ಕಷ್ಟ ಹಂಗೆ ಬೇಯಿಸಿ ಹತ್ತು ಬಿಸಾಕ್ಬಿಡೋದು. ಆಮೇಲೆ ಕೂತ್ಕೊಂಡಿರೋದು, ಇಲ್ಲಾಂದರೆ ಮಲ್ಕೊಂಡಿರೋದು. ಇದೇ ಅಮ್ಮಂದು ಉದ್ಯೋಗ.
ಇವಳನ್ನ ಮದುವೆ ಮಾಡ್ಕೊಂಡು ಬಂದು ಕಾಲಾಗಿಂದ ಇದೇ ರಾಮಾಯಣ, ಇದೇ ರಾಮಾಯಣ, ಇದೇ ರಾಮಾಯಣ.
ಇಷ್ಟು ದಿನದಿಂದ ಅವನು ಶಿವನು ನಿನ್ನ ತಮ್ಮನ ಅವನದಿತ್ತು ರಾಮಾಯಣ, ಅವನದು ಮುಗೀತು ಎಲ್ಲನೂ. ಇವಾಗ ಈ ಅಮ್ಮನ ಶುರು ಹಚ್ಕೊಂಡವಳೆ. ಯಾವ್ದನ ಒಂದೊಂದು ಆ ಅಪ್ಪನ್ಕ. ಹ್ಞೂ, ನೆಮ್ಮದಿಯಾಗಿದ್ದಿದ್ದ ದಿನನೇ ಇಲ್ಲ. ಒಬ್ಬರು ತಪ್ತಾನೆ ಒಬ್ರದ್ದು, ಒಬ್ಬರು ತಪ್ತಾನೆ ಒಬ್ರದ್ದು. ಈ ಅಮ್ಮನ ಈ ರಮ್ಮನು ನಾಗಮ್ಮನು ನಮ್ಮ ಕಾಸಿನಾಗ ಪಾಲ್ ಬೇಕು ಅಂತ ಆವಾಗ ಒಂದಷ್ಟು ಗಲಾಟೆ ಮಾಡಿದ್ರು. ಅವ್ರದ್ದು ಮುಗೀತು. ಈಗ ಶಿವಂದು, ಇವಾಗ ಈ ಅಮ್ಮಂದು. ಹ್ಞೂ.
ಸಿಂಚು,
ಯಾವಾಗ ಬಂದಿದ್ದು?
ಆವಾಗಲೇ ಬಂದೆ. ಎಲ್ಲಿ ಅಪ್ಪ?
ಬರ್ತಾವ್ರೆ.
ನೋಡಮ್ಮ ಸಿಂಚು, ನೀನು ನಂಕಿನ ಚಿಕ್ಕವಳು, ಆದರೂ ಪರವಾಗಿಲ್ಲ. ಇವಾಗೇ ಮನ್ಸು ನೊಂದುಬಿಟ್ಟದಮ್ಮ, ಹೃದಯ ಒಂದ್ಕಿತ ಆಪ್ರೇಷನ್ ಆಗದೆ. ಏನೋ ಹಂಗೆ ಉಪಾಯವಾಗಿ ನಗ್ನಗ್ತಾ ಮಾತಾಡಿ ಈ ಸಮಸ್ಯೆನೇನೋ ಹಂಗೆ ಬಗೆಹರ್ಸಮ್ಮ. ನೋವು ತಿಂದಿತ್ತಾನೆ.
ಹ್ಞೂ ಸಿಂಚು, ಅಣ್ಣು ಅಳ್ತಾನೆ. ಏನೋ ನೋಡು ಸಿಂಚು, ಈ ಸಮಸ್ಯೆಯನ್ನು ಹಂಗೆ ಬಗೆಹರಿಸು.
ಓಹೋ, ನಿನಗಿಂತಲೂ ನಾನು ಬಗೆಹರಿಸ್ತೀನ ರಾಮು? ಹಾಂ, ಏನು ಹೇಳ್ತಾ ಇದೀಯ ನೀನು?
ನನ್ನ ಕೈಲಿ ಆಗಲ್ಲ ಸಿಂಚು, ಸರೋಜಮ್ಮನ ಹತ್ರ ಹೇಗಕ್ಕಾಗಲ್ಲ ಅಂದ್ರೆ ಆಗಲ್ಲ. ನಾನು ಸುಸ್ತು ಆಗ್ಬಿಟ್ಟಿದ್ದೀನಿ, ನನ್ನ ಹತ್ರ ಇನ್ನೇನು ಶಕ್ತಿ ಇಲ್ಲ. ಸರೋಜಮ್ಮನ ಹೇಗಲ್ಲ, ಇಷ್ಟೇ ಈ ಅಮ್ಮನ ಜೀವನ. ಏನಾದರೂ ಮಾಡೋಣ ಅಂತಂದ್ರೆ ಮುಂಚೆ ಬರ್ತಾ ಇಲ್ಲ, ಏನ್ ಮಾಡೋದು?
ಹ್ಞೂ, ಮಾಡ್ತೀಯ ಮಾಡ್ತೀಯ ನೀನು. ಓಹೋ, ನಿನ್ನ ಮಾಟ ಮಂತ್ರ ನಂಗೆ ತಿಳಿದೆ. ಹಾಂ, ಅಲ್ಲೇನಪ್ಪ?
ಅದಕ್ಕೆ ನಮ್ಮ ಏನು ಮಾಡಕ್ ಹೋಗಿಲ್ಲ, ಯಾಕೆ ಬೇಕು?
ಅಪ್ಪ ಬನ್ರಿ.
ಯಾವಾಗ ಬಂದಮ್ಮ?
ಆವಾಗಲೇ ಬಂದೆ. ಎಲ್ಲೋಗಿದ್ರಿ?
ಎಲ್ಲೂ ಇಲ್ಲ, ಸುಮ್ಮನೆ ದೇವಸ್ಥಾನದಾಗ ಕೂತ್ಕೊಂಡಿದ್ದಮ್ಮ.
ಸರೋಜಮ್ಮ ನಿಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಅವ್ರ ಗಂಡನ್ಗೇನೋ ನೀವೇ ಎಲ್ಲರೂ ಸೇರಿ ಮದುವೆ ಮಾಡಿದ್ದೀರಂತ.
ಇಲ್ಲಮ್ಮ, ನಮ್ಗೇನು ತಿಳಿದಮ್ಮ, ನಾವ್ಯಾಕಮ್ಮ ಮದುವೆ ಮಾಡೋಣ? ನಾವು ಒಂದು ಹೆಣ್ಣುಮಗು ಭಾಳ ಹಾಳು ಮಾಡೋಷ್ಟು ಕೆಟ್ಟೋರಲ್ಲಮ್ಮ. ನಾವ್ಯಾಕಮ್ಮ ನಮ್ಮ ಕೈಯಾರೆ ಒಂದು ಹೆಣ್ಮಗು ಭಾಳ ಹಾಳು ಮಾಡೋಣ? ನಮ್ಮ ಹತ್ರ ಅಂತ ಕೆಟ್ಟ ಬುದ್ಧಿ ಇಲ್ಲಮ್ಮ, ನಮಗೆ ತಿಳಿದಮ್ಮ. ಅವ್ರಿಗೆ ನಮ್ಮ ಮನೆಗೆ ಇತ್ಲು, ನಮ್ಮ ಮನೆಗೆ ಇಟ್ಕೊಂಡು ನಾವೇ ತಪ್ಪು ಮಾಡಿದ್ರೆ ನಾವೇನು ಮದುವೆ ಮಾಡಿಲ್ಲಮ್ಮ. ನಮ್ಗೆ ಅವ್ರು ಹೊರಟೋದ್ಮೇಲೆ ತಿಳಿದಿದ್ವು.
ಮತ್ತೆ ಇವಾಗ ಸರೋಜಮ್ಮನ ಮುಂದಿನ ದಾರಿ
ಏನು ಮಾಡೋಕ್ಕಾಗ್ತದಮ್ಮ? ಆಯಮ್ಮನ ಮಾಡ್ಕೊಂಡಿದ್ದೆ, ಆಯಮ್ಮನೇ ಅನ್ಭೋಗಿಸ್ಬೇಕು. ಇರ್ತಾಳೆ ಮನೆಗೆ ಆ ಮಕ್ಕಳವರೆಲ್ಲ, ಮಕ್ಕಳ ಮಕ್ಕ ನೋಡ್ಕೊಂಡು ಇರ್ತಾಳೆ. ಆರಾಮಾಗಿ ಏನೋ ಕೈಲಾದ ಕೆಲಸ ಮಾಡ್ಕೊಂಡು ಆಯಮ್ಮನ ಪಾಡ್ಕ ಆಯಮ್ಮನ ಇರ್ತಾಳೆ. ಇನ್ನು ಕಟ್ಕೊಂಡಿರೋ ಗಂಡು ಹೊಲ್ಟೋದ್ನಂತ ಈ ಅಮ್ಮನ ಮನೆ ಬಿಟ್ಟು ನಾವು ಕಳ್ಸೋಕ್ಕಾಗ್ತದ? ಎತ್ತೋತಾಳಮ್ಮ, ಯಾರವ್ರೆ? ಏನು ಹುಟ್ಟಿದ ಮನೆ ಅಂತ ಹೋದರೆ ಒಂದು ರಾತ್ರಿ ಇರ್ಬೋದು, ಎರಡು ರಾತ್ರಿ ಇರ್ಬೋದು, ಮೂರನೇ ದಿವಸ ಅವ್ರಿಗೂ ಬೇಜಾರಾಗ್ತದೆ. ಅದಕ್ಕೆ ಎಲ್ಲೂ ಹೋಗೋದು ಬೇಡ, ನಮ್ಮ ಮನೆಗೆ ಇತ್ಕೊಂಡ್ಲಿ. ಮಗನಂತೂ ಹಿಂಗೆ ಮಾಡಿಬಿಟ್ನು, ಇನ್ನು ಸೊಸೆನೂ ನಾವು ಮನೆಯಿಂದ ಆಚ್ಕೋಕ್ಕಾಗಿರ್ತೀರಮ್ಮ? ಹಾಂ, ಆಗಲ್ಲ, ಎಲ್ಲೂ ಹೋಗಲ್ಲ, ಅಮ್ಮನ ಮನೆಗೆ ಇರ್ತಾಳೆ. ಆ ಅಮ್ಮನ ಒಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಅವ್ನು ಬೇರೆಯವ್ರನ್ನ ಕರ್ಕೊಂಡು ಹೋಗೋದು ಏನಿತ್ತಮ್ಮ?
ಸಿಂಚು, ನಾನಂತೂ ಇವ್ರ ಜೊತೆಗಿರಲ್ಲ. ನನಗೆ ಇವ್ರ ಜೊತೆಗೆಲ್ಲ ಇರೋಕ್ಕೆ ಇಷ್ಟ ಇಲ್ಲ. ನನಗೆ ನಾನು ಆವಾಗ ಹೇಳಿದ್ನಲ್ಲ, ಏನು ಕೊಡಬೇಕು ಅದನ್ನೆಲ್ಲ ಕೊಡಿಸ್ಬಿಡು. ಆಸ್ತಿಯಲ್ಲಿ ಪಾಲ್ ಕೇಳ್ತಾ ಇದ್ದಾರೆ ಅವರು.
ಆಸ್ತಿಗೆಲ್ಲ ಪಾಲು ಕೊಡೋಕ್ಕಾಗಲ್ಲಮ್ಮ. ಆ ಅಮ್ಮನಿಗಿಬ್ಬರು ಹೆಣ್ಮಕ್ಳವ್ರೆ, ಅವರು ಓದೋದು, ಅವ್ರ ಮುಂದಿನ ಭವಿಷ್ಯ ಎಲ್ಲ ನಾವೇ ನೋಡಬೇಕಲ್ಲ. ಹಾಂ, ಆಸ್ತಿ ಒಳಗೆ ಪಾಲು ಕೊಡೋಕ್ಕೆ ಸಾಧ್ಯನೇ ಇಲ್ಲಮ್ಮ, ಕೊಡೋಕ್ಕಾಗಲ್ಲ ಆಸ್ತಿ ಒಳಗೆ ಪಾಲು. ಮಕ್ಕಳಿಗೆ ಮದುವೆ ಮಾಡಬೇಕು, ಏನು ಇವಾಗಿನ ಕಾಲದಾಗ ಮದುವೆ ಮಾಡಬೇಕು ಅಂತಂದರೆ ಏನು ಸುಮ್ಮನೆ ಆಗ್ತೈತಾ? ಒಳ್ಳೆ ಕಡೆ ನೋಡಬೇಕು. ಆಸ್ತಿ ಒಳಗೆ ಪಾಲು ಕೊಡೋಕ್ಕಾಗಲ್ಲಮ್ಮ. ಆಸ್ತಿ ಒಳಗೆ ಪಾಲು ಕೊಡಬೇಕಂದ್ರೆ ಆಯಮ್ಮನ ಮಕ್ಕಳನ್ನ ಆಯಮ್ಮನ ಕರ್ಕೊಂಡು ಹೋಗ್ಲಿ, ನಾನು ಆಸ್ತಿ ಒಳಗೆ ಆಯಮ್ಮನ ಪಾಲು ಎಲ್ಲಿ ಸೇರಬೇಕು ಅದು ಕೊಟ್ಬಿಡ್ತೀನಿ.
ಅವ್ರ ಮಕ್ಕಳು ಇವ್ರ ಜೊತೆ ಬರಲ್ಲ ಅಂತ ಹೇಳ್ತಾವ್ರೆ.
ಹಂಗಾದ್ರೆ ಆಸ್ತಿ ಒಳಗೆ ಪಾಲು ಕೊಡೋಕ್ಕಾಗಲ್ಲಮ್ಮ, ಕೊಡೋಕ್ಕಾಗಲ್ಲ. ಆ ಮಕ್ಕಳವ್ರೆ ಇಬ್ಬರು, ಅವ್ರಿಗೊಂದು ದಾರಿ ಕಾಣಿಸ್ಬೇಕಲ್ಲ.
ಅವ್ರ ದಾರಿ ನೋಡ್ಬೇಕಂತಂದ್ರೆ ಎಷ್ಟು ಜವಾಬ್ದಾರಿಗಳಿರ್ತವೆ. ಆಸ್ತಿ ಒಳಗೆ ಪಾಲು ಕೊಡೋಕ್ಕಾಗಲ್ಲ.
ನಾಕೊಂದಷ್ಟು ದುಡ್ಡು, ನಂಗೆ ಇರೋಕ್ಕೆ ಮನೆ ಬೇಕು ಸಿಂಚು. ನಾನು ಇವ್ರ ಜೊತೆಗೆ ಇರೋಕ್ಕಾಗಲ್ಲ. ನನ್ನ ಗಂಡಕ್ಕೆ ಇವರೇ ಎಲ್ಲ ಮದುವೆ ಮಾಡಿರೋದು, ನನಗೆ ಮೋಸ ಮಾಡಿಬಿಟ್ಟು.
ನೋಡಮ್ಮ, ನಾವು ಅಂಥ ಜನ ಅಲ್ಲ, ಆಯಿತಾ? ನನಗೂ ಒಂದು ಹೆಣ್ಣುಮಗು ಅದೇ. ಬೇರೆ ಹೆಣ್ಮಕ್ಳು ಭಾಳ ಹಾಳು ಮಾಡೋಷ್ಟು ಕೆಟ್ಟೋನು ನಾನಲ್ಲ.
ಹಂಗಾದ್ರೆ ಇವ್ರಿಗೆ ಇರೋಕ್ಕೆ ಒಂದು ಮನೆನೂ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಡಿ.
ದುಡ್ಡು ಅಂದರೆ ಎಷ್ಟು ಕೊಡೋಣಮ್ಮ?
ಒಂದು 10 ಲಕ್ಷ ಆದರೂ ಬೇಕೇ ಬೇಕು.
10 ಲಕ್ಷ ಎಲ್ಲ ಕೊಡೋಕ್ಕಾಗಲ್ಲಮ್ಮ ಸಿಂಚು, ಕೊಡೋಕ್ಕಾಗಲ್ಲ, ಆಯಿತಾ? 10 ಲಕ್ಷ ಕೊಡೋಕ್ಕಾಗಲ್ಲ. ಏನೋ ಮಕ್ಕಳ ಜವಾಬ್ದಾರಿ ಆಯಮ್ಮನಿಗೆ ಕೊಟ್ಟಿದ್ದಿದ್ರೆ ಏನೋ 10 ಅಲ್ಲ 20 ಲಕ್ಷ ಕೊಡ್ಬೋದಾಗಿತ್ತು. ಇವಾಗ ನೀನು ಹೇಳ್ತಾ ಇದೆಯಲ್ಲ ಮಕ್ಕಳು ಯಮ್ಮನ ಜೊತೆಗಿರಲ್ಲ ಅಂತ. ಯಮ್ಮನ್ಗೆ 10 ಲಕ್ಷ ಕೊಟ್ಬಿಟ್ಟು ನಾನೇನು ಮಾಡಲಿ? ನನ್ನ ಮಗನ ಮಾಡಿರೋ ತಪ್ಪಕ ನಾನೇ ಪರಿಹಾರ ಕೊಡ್ತೀನಿ ಬಿಡಮ್ಮ. 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ. ಈಗ ಇಲ್ಲೇ ಮನೆ ಅದೇ, ಆ ಮನೆಗೆ ಇಟ್ಕೊಳ್ಳಿ ಅಷ್ಟೇ. ಅದ್ರ ಮೇಲೆ ಏನೂ ಕೊಡೋಕ್ಕಾಗಲ್ಲ. ಯಾಕಂದರೆ ನನಗೆ ಇಬ್ಬರು ಹೆಣ್ಮಕ್ಳವ್ರೆ, ಅವ್ರ ಜವಾಬ್ದಾರಿ ಎಲ್ಲ ನನ್ನ ತಲೆ ಮೇಲೆ ಐತೆ. ಅವ್ನು ಹಂಗೋದ್ನು, ಈ ಅಮ್ಮನ ಹಿಂಗಾದ್ಲು. ಆ ಮಕ್ಕಳು ನಾನು ಎಲ್ಲಮ್ಮ ಬಿಡಲಿ? ಎಲ್ಲಿ ಬಿಡಲಿ? ನೀನು ಹೇಳಮ್ಮ ಸಿಂಚು, ನಿನಗೆ ತಿಳಿದಿದ್ದು ಏನೈತೆ ಹೇಳು. ಆ ಮನೆಗೆ ಇಟ್ಕೊಳ್ಳಿ, 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಷ್ಟೇ. ಅದ್ರ ಮೇಲೆ 1 ರೂಪಾಯಿ ನನ್ನ ಕೈಲಿ ಕೊಡೋಕ್ಕಾಗಲ್ಲ.
ನೋಡ್ತಾ ಸಿಂಚು, ನೋಡ್ತಾ ಹೆಂಗೆ ಮಾತಾಡ್ತಾನೆ? ಅಲ್ಲ, ಇರೋಕ್ಕೆ ಮನೆ ಕೊಡ್ತಾನಂತೆ, 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾನಂತೆ. ಅದು ನಿಕ್ಕೊಂಡು ನಾನೇನು ಮಾಡಲಿ? ನಿಮ್ಮ ಮಕ್ಕಳು ನಿಮ್ಮ ಜೊತೆಲಿ ಇಟ್ಕೊಳ್ಳಿ. ಮಕ್ಕಳು ನಿಮ್ಮ ಜೊತೆ ಇಲ್ಲಲ್ಲ. ಇವಾಗಿನ ಕಾಲದಲ್ಲಿ ಒಂದು ಮಗುನ ಸಾಕ್ಬೇಕಂದ್ರೆ ಎಷ್ಟೆಲ್ಲ ಜವಾಬ್ದಾರಿ ಇರ್ತೈತೆ ಗೊತ್ತಾ ನಿಮಗೆ? ಹಾಂ, ಎಲ್ಲ ಜೊತೆಲಿ ಇದ್ರಿ ಗೊತ್ತಾಗಿಲ್ಲ ಗುಂಪ್ಲ ಗೋವಿಂದ ಅಂತ. ಎಷ್ಟು ಕಷ್ಟ ಇದೆ ಅಂತ ಎಲ್ಲ ಸಾಕೋರ್ಗೆ ಗೊತ್ತು ಅಷ್ಟೇ. ಇವಾಗ ಅವ್ರು ಹೇಳಿದ್ರಲ್ಲ ಅಷ್ಟೇ. ಇರಕ್ಕೆ ಮನೆ, 1 ಲಕ್ಷ ರೂಪಾಯಿ ದುಡ್ಡು.
ಇಂದಮ್ಮ ಸಿಂಚು ದುಡ್ಡು. ಈಗಮ್ಮ ಕೊಟ್ಬಿಡಮ್ಮ, ನಿನ್ನೆದುರುಗಡೆನೇ ಎಲ್ಲ ನಡೆದೋಗ್ಲಿ. ಕೊಟ್ಬಿಡಮ್ಮ, ಕೊಟ್ಬಿಟ್ಟಿದ್ದೀನಿ 1 ಲಕ್ಷ. ಅದ್ರ ಮೇಲಂದ್ರೆ 1 ರೂಪಾಯಿ ನಾನು ಕೊಡೋಕ್ಕಾಗಲ್ಲಮ್ಮ, ನನಗೆ ಜವಾಬ್ದಾರಿಗಳು ಜಾಸ್ತಿ ಅವೆ.
ತಗೊಳ್ಳಿ. ಇದು ಎಷ್ಟು ದಿನ ಬರ್ತೈತೆ ಸಿಂಚು? ಹಾಂ, ಎಷ್ಟು ದಿನ ಬರ್ತೈತೆ ಅಂದರೆ ಅವ್ರ ಜೊತೆಗೆ ಇರ್ಬೇಕು ತಾನೇ ನೀವು? ಇರಬೇಕು ಅವ್ರ ಜೊತೆ. ಹೋಗಿ ಅವ್ರ ಜೊತೆಗೆ ಇರೋಗೆ. ನಂಗೆ ಇಷ್ಟ ಇಲ್ಲ ಸಿಂಚು. ಹಂಗಾದ್ರೆ ನಿಮ್ಮ ಜೀವನ ನಿಮ್ಮ ಇಷ್ಟ. ಆ ಮನೆ ಇದೆಯಲ್ಲ, ಆ ಮನೇಲಿ ಆರಾಮಾಗಿರಿ ನೀವು, ಆಯಿತಾ? ಸರಿಯಮ್ಮ, ನಾನು ಹೋಗಿ ಬರ್ತೀನಿ. ಚಿಕ್ಕಣ್ಣ, ರಾಮು, ಬಾಯ್. ನಡೀರಿ.
ಲೇ, ನನ್ನ ಮಾತು ಕೇಳೆ, ಬಾರೆ ಬಾ, ಇಲ್ಲೇ ಇರು ಬಾ ನೀನು ಆರಾಮಾಗೆ.
ನಾನಿರಲ್ಲ, ನಾನಿರಲ್ಲ ಅಷ್ಟೇ.
ನೀನು ನಾಳೆ ಬರ, ನೀನೇನ ಮಾಡ್ಕೋ ಹೋಗು.
ಹೋಗ್ರಿ ಹೋಗ್ರಿ ಹೋಗು. ಆ ಕೆಲಸ ಮಾಡು, ಈ ಕೆಲಸ ಮಾಡು, ಆ ಕೆಲಸ ಮಾಡು, ಈ ಕೆಲಸ ಮಾಡು. ನಾನು ಆರಾಮಾಗಿರ್ಬೇಕು. ಹ್ಞೂ, ಮುಂದುವರಿಯುವುದು.